Watch full episodes on Jio Hotstar.
ನಡಿ ಪತ್ಲು, ಹೋಗಿ ಸಮೋಸ ತಿಂದು ಟೀ ಕುಡಿಯೋಣ.
ಇಲ್ಲಿ ಎರಡೆರಡು ಹೋಟ್ಲು ಇದೆಯಲ್ಲೋ, ಹಾಂ, ಯಾವ ಹೋಟ್ಲಿಗೆ ಹೋಗೋಣ?
ಬನ್ನಿ ಬನ್ನಿ ಸರ್, ನಿಮಗೆ ಸೂರ್ಯ ಹೋಟ್ಲು ಕಡೆಯಿಂದ ಸ್ವಾಗತ. ನಾನಿಲ್ಲಿಯ ಮ್ಯಾನೇಜರ್ ಇದ್ದೀನಿ ಅಂದ್ಕೊಳ್ಳಿ, ನಾನು ನಿಮಗೆ ಪರ್ಸನಲ್ ಮ್ಯಾನೇಜರ್ ಅಂತ.
ಓಹೋ,
ಇಲ್ಲಿ ನೀವು ಇಷ್ಟಪಡುವಂಥ ಊಟ, ತಿಂಡಿ, ಕಾಫಿ ಎಲ್ಲ ರೀತಿಯ ಐಟಮ್ಗಳು ಸಿಗುತ್ತೆ ಸರ್, ಇಂಟರ್ನ್ಯಾಷನಲ್ ಲೆವೆಲ್ಗೆ. ನೀವು ಕೂಡ ತುಂಬ ಸ್ಟ್ಯಾಂಡರ್ಡ್ ಮನುಷ್ಯ ಥರ ಕಾಣಿಸ್ತಾ ಇದ್ದೀರಿ.
ಪತ್ಲು, ಇವನ್ ಯಾಕೋ ಸರಿ ಇಲ್ಲ ಅನ್ಸದೆ ಕಣೋ, ನಮ್ಮನ್ನ ಮೇಲೆ ಕತ್ತಿಸ್ತಾ ಇದ್ದಾನೆ ಇವನು. ನಡಿಯೋ, ಬೇರೆ ಹೋಟ್ಲಿಗೆ ಹೋಗ್ಬೇಡ ನಾವು. ಹಾಂ
ನೀ ಕರೆಕ್ಟಾಗಿ ಹೇಳ್ತಾ ಇದ್ದೆ ಕಣೋ.
ಯಜಮಾನ್ರೇ, ತಾವು ನಮಗೆ ಸ್ವಾಗತ ಮಾಡಿದ್ರಿ, ನಿಮಗೆ ತುಂಬ ತುಂಬ ಧನ್ಯವಾದಗಳು. ಆದರೆ ನಾವು ಆನಂದ್ ಹೋಟ್ಲಿಗೆ ಹೋಗ್ತೀವಿ ಸರ್.
ಎಸ್ ಸರ್, ನೀವೇನು ತಗೊಳಕ್ ಇಷ್ಟಪಡ್ತೀರಾ?
ನಿಮ್ಮ ಎದುರುಗಡೆ ಹೋಟ್ಲ್ ಅವನಿದಾನಲ್ಲ ಸರ್, ಅವ್ನು ಬೀದಿಯಲ್ಲೇ ನಿಂತ್ಕೊಂಡು ಕಸ್ಟಮರ್ ಹತ್ರ ಮಾತಾಡ್ತಾ ಇರ್ತಾನೆ.
ಅವರು ನನ್ನ ಕಸ್ಟಮರ್ ಮಾತ್ರ ಅಲ್ಲ ಸರ್, ನನ್ನ ಕೆಲಸದವ್ರನ್ನೂ ಕೂಡ ಅವ್ರು ಕಿತ್ಕೊಳ್ತಾ ಇದ್ದಾರೆ. ಇವಾಗ ನಾನು ಒಬ್ನೇ ಎಲ್ಲಾನು ಮಾಡ್ತಾ ಇದ್ದೀನಿ. ಅವರು ನನ್ನ ಹೋಟೆಲ್ ಬಂದ್ ಮಾಡಬೇಕು ಅನ್ಕೊಂಡಿದ್ದಾರೆ. ಆದ್ರೆ ನಾನು ಇದನ್ನ ಬಂದ್ ಮಾಡಿ ಎಲ್ಲಿ ಹೋಗೋದು ಹೇಳಿ? ನಾನು ಈ ವಯಸ್ಸಲ್ಲಿ ಇನ್ನೂ ಏನು ಮಾಡೋಕ್ಕಾಗೋದೇ ಇಲ್ಲ.
ತಾವು ನಮ್ಮನ್ನು ಕೆಲ್ಸಕ್ಕೆ ಇಟ್ಕೊಂಬಿಡಿ ಸರ್, ಆಮೇಲೆ ನೋಡ್ತಾ ಇರಿ ಸರ್. ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ತೀವಿ ಅಂದರೆ ಇನ್ನೊಂದು ಸಾರಿ ನಿಮ್ಮ ತಂಟೆಗೆ ಬರಬಾರ್ದು ಅವನು, ಹಂಗೆ ಮಾಡ್ತೀವಿ.
ಆದ್ರೆ ನಾನು ಸ್ಯಾಲರಿ ಕೊಡೋಕ್ಕಾಗೋದಿಲ್ಲ.
ಅರೇ, ನಿಮ್ಮ ಸ್ಯಾಲ್ರಿ ಗಿಲ್ರಿ ಏನು ಬೇಡ ಸರ್, ನಿಮ್ಮ ಮುಖದಲ್ಲಿ ನಗು ನೋಡಿದ್ರೆ ಸಾಕು, ಅದೇ ನಮ್ಗೆ ಆನಂದ ಸರ್. ಅಷ್ಟೇ ಸರ್. ಇವತ್ತಿಂದ ನಾವು ನಿಮ್ಮ ಹೋಟ್ಲಲ್ಲಿ ಕೆಲಸ ಮಾಡ್ತೀವಿ ಸರ್.
ತುಂಬ ತುಂಬ ಧನ್ಯವಾದಗಳು. ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ, ಈಗಿನ ಕಾಲದಲ್ಲೂ ಕೂಡ ಇಷ್ಟೊಂದು ಒಳ್ಳೆ ಮನುಷ್ಯರು ಇರ್ತಾರ.
ಬಸ್, ಅವರಿಬ್ಬರು ಅಲ್ಲಿ ಕೆಲಸ ಮಾಡಕ್ಕೆ ಶುರು ಮಾಡಿದ್ದಾರೆ.
ಏನ್ ನೋಡ್ತಾ ಇದೀಯಾ? ಹೋಗಿ ಅವ್ರನ್ನ ಎಳ್ಕೊಂಡ್ ಬಾ. ಅವರಿಗೆ ಡಬಲ್ ಸ್ಯಾಲ್ರಿ ಕೊಡೋ ಆಸೆ ತೋರ್ಸು. ಏನಾದ್ರೂ ಮಾಡಿ ಇಲ್ಲಿ ಕರ್ಕೊಂಡ್ ಬಾ.
ಇಲ್ಲಿ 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 ಅವ್ರು ನಿಮಗೆ ಎಷ್ಟು ಸಂಬಳ ಕೊಡ್ತಾ ಇದ್ದಾರೆ, ಅದ್ರ ಡಬಲ್ ಕೊಡ್ತೀವಿ.
ಹಾಂ, 1 ಲಕ್ಷ.
1 ಲಕ್ಷ ತಿಂಗ್ಳಿಗ,
ಇಲ್ಲ ಇಲ್ಲ, 1 ಲಕ್ಷ ಒಂದು ವಾರಕ್ಕೆ.
1 ಲಕ್ಷ ಒಂದು ವಾರಕ್ಕ, 4 ಲಕ್ಷ ಒಂದು ತಿಂಗಳಿಗೆ. ನನಗೂ ಕೆಲಸ ಇದ್ರೆ ಹೇಳ್ಬಿಡಿ.
ಏನಾಯ್ತು?
ಬಾಸ್ ಅವರು ಒಂದು ವಾರಕ್ಕೆ 1 ಲಕ್ಷ ಕೊಡ್ತಾ ಇದ್ದಾರೆ.
ಸುಳ್ಳು ಹೇಳ್ತಾ ಇದೀಯಾ? ಏನೋ ಸಮಾಚಾರ ನಡೀತಾ ಇದೆ. ನೆಟ್ಟಿಗಿರೋ ಬೆರಳಲ್ಲಿ ತುಪ್ಪ ಬರೋದಿಲ್ಲ. ಆ ಓಲ್ಡ್ ಮ್ಯಾನ್ ತುಂಬಾ ಹಠಮಾರಿ ಇದ್ದಾನೆ. ಆ ಬೆರಳನ್ನ ಸೊಟ್ಟ ಮಾಡ್ಲೇಬೇಕು.
ಹಾ ಕಲ್ಲು ಪಠಾನ್, ನಾನ್ ಕನ್ನ ಮಾತಾಡ್ತಾ ಇದ್ದೀನಿ. ಹೈವೇಲಿ ಎರಡು ಹೋಟೆಲ್ ಇದೆ, ಒಂದು ಸೂರ್ಯ ಮತ್ತೆ ಇನ್ನೊಂದು ಆನಂದ್. ಯಾವಾಗಾದ್ರೂ ನನ್ನ ಹೋಟೆಲ್ಗೆ ಬಂದಿದೀಯಾ?
ಇವತ್ತವರೆಗೂ ಬಂದಿಲ್ಲ, ನೀನ್ ಹೇಳಿದ್ರೆ ಬಂದ್ಬಿಡ್ತೀನಿ.
ಸರಿ ಕೇಳು, ಇವತ್ ರಾತ್ರಿ ನಮ್ಮ ಎದುರುಗಡೆ ಇರೋ ಆನಂದ್ ಹೋಟೆಲ್ನ ಹೊಡೆದು ಪುಡಿ ಪುಡಿ ಮಾಡು. ಆ ಕೆಲಸ ಆದ್ಮೇಲೆ ನಮ್ಮ ಹೋಟೆಲಿಗೆ ಬಾ, ಎಷ್ಟು ಬೇಕೋ ಅಷ್ಟು ಹಣ ಕೊಡ್ತೀನಿ ನಾನು.
ಕೆಲಸ ಆಯ್ತು ಅಂತ ಇಟ್ಕೊಳ್ಳಿ.
ಹೋಟೆಲ್ ಹೊಡೆಯುವಾಗ ಫೋನ್ನ ಆನ್ ಮಾಡಿ ಇಟ್ಕೋ. ನನಗೆ ಆ ಹೋಟೆಲ್ ಹೊಡೆಯೋ ಸೌಂಡು ಕೇಳಿಸ್ಲೇಬೇಕು ಇಲ್ಲಿಗೆ.
ಕಣ್ಣ ಸಾಬ್ ಕೇಳಿಸ್ತಾ ಇದ್ಯಾ? ಅದನ್ನ ಹೊಡೆದಾಕ್ರ, ಒಂದು ಬಿಡಬೇಡಿ, ಹಂಗ್ ಹೊಡೀರ. ಕಾಲು ಪಟಾಣಿ ಯಾವತ್ತಿದ್ರು ಅವ್ನ ಕೆಲಸನ ಪೂರ್ತಿ ಮಾಡೇ ಮಾಡ್ತಾನೆ. ಯಾಕೆ ಒಂದು ಬಿಡಬೇಡಿ, ಹೊಡೀರ, ಏನು ಬಿಡಬೇಡಿ, ಎಲ್ಲ ಹೊಡೆದಾಕ್ರ. ಗ್ಲಾಸ್, ಟಿವಿ ಎಲ್ಲ ಹೊಡೀರ, ಎಲ್ಲ ಹೊಡೀರ, ಹೊಡೀರಿ.
ಹೊಡೆದಾಕಿ, ಎಲ್ಲಾನು ಹೊಡೆದಾಕ್ಬೇಡಿ, ಏನು ಬಿಡಬೇಡಿ. ಮಜಾ ಬರ್ತಾ ಇದೆ. <laughs> ಎಷ್ಟು ದಿನದಿಂದ ಅನ್ಕೊಳ್ತಾ ಇದ್ದೆ ಈ ಧ್ವನಿನ ನಾನು ಕೇಳಬೇಕು ಅಂತ. <laughs>
ಇದೆಲ್ಲ ಹೇಗಾಗೋಯ್ತು? ಕಲ್ಲು ಪಠಾನ್ ನನ್ನ ಬರ್ಬಾದ್ ಮಾಡ್ಬಿಟ್ಟ.
ಕಲ್ಲು ಪಠಾನ್, ಎಲ್ಲಿದೀಯಾ?
ಇಲ್ಲೇ ಇದ್ದೀನಿ ನಿಮ್ ಹಿಂದೆಗಡೆ, ಕಾಸು ಇಸ್ಕೊಂಡು ಹೋಗಕ್ ಬಂದಿದ್ದೀನಿ. ಈ ಕೆಲ್ಸಕ್ಕೆ ಪೂರ್ತಿ 10,000 ರೂಪಾಯಿ ಆಗುತ್ತೆ.
ನನ್ನ ಹೋಟೆಲ್ನ ಹೊಡೆದಾಕ್ಬಿಟ್ಟಿದೀಯಾ? ಅರೇ ಅಲ್ಲಿ ನೋಡು, ಅಲ್ಲಿ ಎದುರಿಗಿರೋದು ಆನಂದ್ ಹೋಟೆಲ್ ಅದು. ಇವಾಗ ನಾನು ನಿನಗೆ 10,000 ಓದೆ ಕೊಡ್ತೀನಿ.
ಏ ಬಿರಾದಾರ್, ಈ ಹೋಟೆಲ್ ಮೇಲೆ ಆನಂದ್ ಹೋಟೆಲ್ ಬೋರ್ಡ್ ಹಾಕಿತ್ತು. ಈಗ ಹೆಂಗೆ ಸೂರ್ಯ ಬಂದ್ಬಿಡ್ತು. ರಾತ್ರಿ ಯಾರೋ ಅದನ್ನ ಬದಲಾಯಿಸಿರ್ಬೇಕು ಅನ್ಸುತ್ತೆ.
Thank you Motu Patlu, thank you.
ಈ ಬದ್ಮಾಶ್ಗಳೇ ಆ ಕೆಲಸ ಮಾಡಿರೋದು ಅನ್ಸುತ್ತೆ. ನನ್ಸುತ್ತೆ ನಮ್ಮ ಮಾತುಗಳನ್ನ ಇವ್ರು ಕೇಳಿಸ್ಕೊಂಡಿದ್ದಾರೆ, ಮತ್ತೆ ಇವರು ಬೋಲ್ಡ್ ಬದಲಾಯಿಸಿದ್ದಾರೆ. ಹಲೋ ಪಪ್ಪು ಮಿರ್ಚಿ.
ಹಾ, ಮಾತಾಡ್ತಾ ಇದ್ದೀನಿ.
ಹೈವೇನಲ್ಲಿ 2 ಹೋಟೆಲ್ ಇದೆ, ಒಂದು ಆನಂದ್ ಹೋಟೆಲ್, ಇನ್ನೊಂದು ಸೂರ್ಯ ಹೋಟೆಲ್. ಇವತ್ ರಾತ್ರಿಗೆ ಆನಂದ್ ಹೋಟೆಲ್ನ ಉಡಾಯಿಸ್ಬಿಡು, 1 ಲಕ್ಷ ಕೊಡ್ತೀನಿ. ಕೆಲ್ಸ ಆಗ್ಬೇಕು ಅಷ್ಟೇ. ಮತ್ ಕೇಳು, ನನ್ನ ಮ್ಯಾನೇಜರ್ ಚಾವ್ಲಾ ನಿಂಗೆ ರಾತ್ರಿ ಸಿಗ್ತಾನೆ, ಅವನು ಹೇಳ್ತಾನೆ ನಿಂಗೆ ಯಾವ ಹೋಟೆಲ್ ಉಡಾಯಿಸ್ಬೇಕು ಅಂತ.
ಓಕೆ ಕನ್ನ ಸರ್, ದುಡ್ಡು ರೆಡಿ ಇಟ್ಕೊಳ್ಳಿ, ಕೆಲಸ ಆಯ್ತು ಅಂತ ಅನ್ಕೊಳ್ಳಿ. ಹಾ ಪಪ್ಪ ಮಿರ್ಚಿಜಿ, ನಾನು ಚಾವ್ಲಾ ಮಾತಾಡ್ತಾ ಇದ್ದೀನಿ. ರಾತ್ರಿ ನಿಮ್ಗೆ ನಾನು ಸಿಗ್ತೀನಿ.
ಅರೇ ಪತ್ಲು, ನಾನು ಹೇಳ್ತೀನಿ ಕೇಳೋ, ಆ ಚಾವ್ಲಾ ಅವ್ರನ್ನ ಮ್ಯಾನೇಜರಾಗಿ ಇಟ್ಕೊಂಬಿಡೋಣ ಕಣೋ. ಅವರು ಕಸ್ಟಮರ್ಸ್ನ ಯಾವ ಥರ ಕರ್ಕೊಂಬರ್ತಾರೆ ಗೊತ್ತೇನೋ? ತಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ಕರ್ಕೊಂಬರ್ತಾರೆ. ಅವ್ರಿಗೆ ನಾವು 8 ಲಕ್ಷ ಸಂಬಳ ಕೊಡಿಸ್ಬಿಟ್ರೆ ಆ ಎದುರುಗಡೆ ಹೋಟ್ಲ್ನ ಬಿಟ್ಟು ಬಂದ್ಬಿಡ್ತಾರೆ ಕಣೋ.
ಅಯ್ಯೋ, ನನ್ಗನ್ಸುತ್ತೆ ಅವರು ಒಪ್ಪೋದಿಲ್ಲ ಅಂತ. ಯಾಕೆಂದ್ರೆ ಕನ್ನ ಅವ್ರನ್ನ ಬಿಟ್ಕೊಡೋದಿಲ್ಲ ಕಣ.
ಒಪ್ಕೊಂತೀನಿ ಗುರುಗಳೇ, ನಾನು ಒಪ್ಕೋತೀನಿ. ಕನ್ನ ಯಾರು ನನ್ನನ್ನು ತಡೆಯೋದಕ್ಕೆ? ಇವತ್ತಿಂದ ಈ ಚಾವ್ಲಾ ನಿಮ್ಮೋನಾಗ್ಬಿಟ್ಟ.
Welcome mister Chawla, welcome.
ಆದರೆ ಒಂದು ಸಮಸ್ಯೆ ಇದೆ ಗುರುಗಳೇ, ಇವತ್ತು ರಾತ್ರಿ ಇದನ್ನ ಉಡಾಯಿಸ್ಬಿಡ್ತಾರೆ. ಪಪ್ಪು ಮಿರ್ಚಿ ತುಂಬ ಕೆಟ್ಟವನಿದ್ದಾನೆ.
Oh no, ಇಲ್ಲಿ ಕೇಳಿ, ನಾವು ಹೆಂಗಾದ್ರೂ ಮಾಡಿ ಹೋಟೆಲ್ನ ಬಚಾವ್ ಮಾಡ್ಬಿಡೋಣ ಸಾರ್. ಯಾಕಂದ್ರೆ ನಾವು 3 ಜನ ಒಟ್ಟಿಗೆ ಕೆಲಸ ಮಾಡ್ಬೇಕಲ್ವಾ ಸಾರ್?
ನಾವು ಮೂರು ಜನನು ಇನ್ಮೇಲೆ ಒಂದೇನೆ.
ನಾವೆಲ್ಲರೂ ಜೊತೆ ಜೊತೆ ಆಗಿದ್ದೀವಿ. ಇವ್ರು ಚಾವ್ಲಾ ಅಂದ್ರೆ ಯಾರಪ್ಪ? <laughs> ಇಲ್ಲಿ ನಾನು ಗುರುಗಳೇ. ಇದು ಸೂರ್ಯ, ಇದಿದೆ ಆನಂದ್. ಆ ಹುಡುಗರೇ ಹೋಗಿ ಆನಂದ್ ಹೋಟ್ಲಿಗೆ ಎಕ್ಸ್ಪ್ಲೋಸಿವ್ ಇಟ್ಬಿಡಿ.
ಅರೇ ತಾವು ಏನ್ ಮಾತಾಡ್ತಿದ್ದೀರಾ ಸಾರ್? ಕನ್ನಾ ಸಾಹೇಬ್ರು ಹೇಳಿದ್ದು ಚಾವ್ಲಾ ಅವರು ಯಾವ ಹೋಟ್ಲ್ ಹೇಳ್ತಾರೋ ಆ ಹೋಟ್ಲ್ನ ಹೊಡೆದಾಕಿ ಅಂತ.
ಅನಾ ಸಾಬು ಆನಂದ್ ಹೋಟೆಲ್ ಮಾಲೀಕರಿದ್ದಾರೆ. ನನ್ನನ್ನೇ ಬೇಕೂಫ ಮಾಡಕ್ ನೋಡ್ತಾ ಇದೀಯಾ? ನಾನು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀನಿ, ನಾವು ಆನಂದ್ ಹೋಟೆಲ್ಲೇ ಉಡಾಯಿಸ್ಬೇಕಾಗಿರೋದು.
ಹಲೋ ಕನ್ನಾ here.
Hello, ನಾನು ಪಪ್ಪು ಮಿರ್ಚಿ ಅವ್ರ ಕಡೆಯಿಂದ ಮಾತಾಡ್ತಿದ್ದೀನಿ ಸರ್. ಹೋಟೆಲ್ ಯಾವ್ದು ಉಡಾಯಿಸ್ಬೇಕು ಸರ್? ಚಾವ್ಲಾ ಅವ್ರು ಹೇಳಿದ್ದು ಉಡಾಯಿಸ್ಬೇಕು ತಾನೆ?
ಹಾ ಪಪ್ಪು ಮಿರ್ಚಿ, ಚಾವ್ಲಾ ಯಾವ ಹೋಟೆಲ್ ತೋರಿಸ್ತಾನೋ ಅದನ್ನೇ ಉಡಾಯಿಸ್ಬೇಕು.
ಓಹ್,
ಚಾವ್ಲಾ, ನೀ ಹೇಳಿದೀಯ ಯಾವ ಹೋಟೆಲ್ ಉಡಾಯಿಸ್ಬೇಕು ಅಂತ?
ಹಾಂ ಸರ್, ಅವ್ರಿಗೆ ಹೇಳಿದ್ದೀನಿ ಸರ್.
ಹಾ <laughs> ಮತ್ತೆ ಫೋನ್ ಆನಲ್ಲೇ ಇಟ್ಕೊಂಡಿರಿ.
ಓಕೆ ಸರ್, ಫೋನ್ ಆನ್ ಆಗೇ ಇರುತ್ತೆ ಸರ್.
ಓಕೆ, 3, 2, 1.
ಸರ್ ಸರ್, ನಮ್ಮಂದಿನ ಸೌಂಡ್ ಕೇಳಿಸ್ತಾ?
ಆ ಮಗ ಮನ್ಸು ಖುಷಿ ಆಗ್ಬಿಟ್ಟಿದೆ.
ಖನ್ನಾ ಸರ್ಗೆ ಹೇಳ್ಬಿಡಿ, ಪಪ್ಪು ಮಿರ್ಚಿ ನಾಳೆ ದುಡ್ಡಿಸ್ಕೊಳ್ಳೋದಕ್ಕೆ ಬರ್ತಾನೆ ಅಂತ.
ಇಲ್ಲ ಇಲ್ಲ,
ಇದು ಹೇಗಾಗೋಯ್ತು ಚಾವ್ಲಾ?
ಖನ್ನಾ ಸಾಹೇಬ್ರೆ, ಬೇರೆಯವ್ರಿಗೆ ಹಳ್ಳ ತೋಡಿದ್ರೆ ಆ ಹಳ್ಳದೊಳಗೆ ತಾವೇ ಬಿದ್ದೋಗ್ತಾರಂತೆ. ನಾನು ಮೋಟು, ಇವ್ ನನ್ನ ಸ್ನೇಹಿತ ಪತಲು, ಮತ್ತೆ ಇವ್ ನಮ್ಮ manager mister Chawla.
I am Chawla, manager of Anand hotel. ಸಂಬಳ 8 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ.
8 ಲಕ್ಷ ರೂಪಾಯಿ ಆಸೆ ಬಿದ್ಬಿಟ್ಟೇನ ನೀನು? ನಾನ್ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಸರ್, ಸ್ವಲ್ಪ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಅಲ್ಲ, ಈ ದುಡ್ಡಿನ ವಿಷಯ ಎಲ್ಲಿಂದ ಬಂತು?
ನೀವೇ ಹೇಳಿದ್ರಿ ನಿನ್ನೆ ನನಗೆ 8 ಲಕ್ಷ ರೂಪಾಯಿ ಸಂಬಳ ಕೊಡ್ತೀನಿ ಅಂತ.
ಸಾರಿ ಸಾರಿ, ಇಲ್ಲಿ ಕೇಳಿ, ನಿಂತರ ವೇಸ್ಟ್ ಬಾಡಿಗೆ 8 ಲಕ್ಷ ರೂಪಾಯಿ ಸ್ಯಾಲ್ರಿ ಯಾವನೇ ಕೊಡ್ತಾನೆ? ನಿನ್ನ ಮುಸುಳಿ ನೋಡಿದ್ರೆ 8 ಲಕ್ಷದ ಬೆಲೆ ಬಾಳ್ತೀಯನೇ ನೀನು? ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಲ್ಲ ನಿಂಗೆ. ಪಾಪ ನಿಮ್ಮ ಓನರ್ನ ಯಾಮರ್ಸ್ತೀಯನಯ್ಯ ನೀನು.
ಹಾ, ಇವನಿಗೆ ಅದೇ ಆಗ್ಬೇಕು ಮಗ್ನೇ, ನಿನಗೆ ಮೆಟ್ಟಲ್ ಹಾಕ್ಬೇಕು ಹಿಡ್ಕೊಂಡು.
<laughs> ಮಿಸ್ಟರ್ ಆನಂದ್ ಅವರೇ, ಈಗ ತಮ್ಮ ಹೋಟ್ಲು ಭಾಳ ಚೆನ್ನಾಗಿ ನಡೀತಾ ಇದೆ ಸರ್. ನಾವಿನ್ ಮನೆಗೆ ಹೊರಡ್ತೀವಿ.
ಅರೆ, ಯಾವ ಮನೆಗೆ ಹೋಗ್ತೀರಾ ನೀವು? ಇಲ್ಲೇ ನನ್ನ ಜೊತೆ ಕೆಲಸ ಮಾಡಿ. ನೀವು ತುಂಬಾ ಒಳ್ಳೆ ಮನುಷ್ಯರು ಇದ್ದೀರಾ. <laughs> ನೀವು ನಿಮ್ಮ ಹಾಗೇನೆ ಎಲ್ಲರೂ ಆಗ್ಬೇಕು.
ನಾವು ನಿಮಗೆ ಸಹಾಯ ಮಾಡೋಕ್ಕೋಸ್ಕರ ಇಲ್ಲೇ ಉಳ್ಕೊಂಡಿದ್ವು. ಈಗ ನಿಮ್ಮ ಸಂತೋಷ ನೋಡಿ ನಮಗೊಂಥರ ಸಮಾಧಾನ ಆಯಿತು. ನಾವಿನ್ನು ಹೊರಡ್ತೀವಿ. Bye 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 sir.
Bye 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 bye.
ಅರೆ ಅಲ್ಲಿ ನೋಡೋ ಮೊಲ.
ಓಹೋ, ಎಷ್ಟು ಚೆನ್ನಾಗಿದೆ ಆ ಮೊಲ. ಇದನ್ನ ಎತ್ಕೊಂಡೋಗ್ಬಿಟ್ಟು ಕಾಡಲ್ಲಿ ಬಿಟ್ಬರೋಣ ಕಣೋ, ಇಲ್ಲಾಂದ್ರೆ ಯಾವ್ದೋ ಕಾರ್ಗೋ ಟ್ರಕ್ಕೋ ಸಿಕ್ಕಾಕೊಂಡು ಸತ್ತೋಗ್ಬಿಡುತ್ತೆ. ನಡಿಯೋ.
ಅಯ್ಯೋ ಅಯ್ಯೋ, ನೀನು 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 ಯಾರು?
ನಾನೊಬ್ಬ ಸ್ವತಂತ್ರ ಜೀನ್ ಇದ್ದೀನಿ. ನನ್ನ ಸ್ನೇಹಿತ ಜೀನ್ಗಳನ್ನು ಕೂಡ ಸ್ವತಂತ್ರ ಮಾಡಬೇಕು ಅಂತ ಇದ್ದೀನಿ. ನಾನು ನಿರ್ಧಾರ ಮಾಡಿದ್ದೀನಿ, ಮನುಷ್ಯರನ್ನು ಕೂಡ ಇನ್ಮೇಲೆ ಜಿನ್ ಮಾಡಿ ಅವರನ್ನ ಬೇರೆ ಮನುಷ್ಯರುಗಳ ಸೇವೆ ಮಾಡೋದಕ್ಕೆ ನೇಮಕ ಮಾಡಬೇಕು ಅಂತಿದ್ದೀನಿ.
ಅರೇ ನಾವು ಮನುಷ್ಯರು ಕಣಪ್ಪ, ನೀನ್ ಹೆಂಗ್ ನಮ್ಮನ್ನ ಜಿನ್ ಮಾಡಕ್ ಸಾಧ್ಯ ಹೇಳು?
ನಾನು ಜಿನ್ ಇದ್ದೀನಿ, ನಾನು ಏನ್ ಬೇಕಾದರೂ ಮಾಡ್ಬೋದು. ಅಬ್ರಕ ಡಬ್ರಕ, ಒಳ್ಳೆ ದಿನ ಆಗ್ಲಿ, ಮೋಟು ಪಟ್ಲು ಜಿನ್ ಆಗ್ಬಿಡ್ಲಿ. ಬನ್ನಿ ಬನ್ನಿ.
ಅರೇ ಜಿನ್ ಬ್ರದರ್ ಕಾಪಾಡೋ.
ಅರೆ ಜಿನ್ ಬ್ರದರ್ ಕಾಪಾಡು.
ಬಾಬಾ, ಏನ್ ಅದ್ಭುತ ಟ್ವಿನ್ ಲ್ಯಾಂಪ್!
ಮಾಸ್ ಮಾಸ್, ಇದು ಜಿನ್ ಲ್ಯಾಂಪ್ ಅಂತ ಅನ್ಸುತ್ತೆ.
ಜಿನ್ನಿಂದು ಲ್ಯಾಂಪ್ ಸಿಂಗಲ್ ಆಗಿರುತ್ತೆ, ಇದು ಡಬಲ್ ಆಗಿದೆ. ನಡೀರಿ ಚೆಕ್ ಮಾಡೋಣಂತೆ, ಇದರಲ್ಲಿ ಇಬ್ರು ಜಿನ್ ಬರ್ತಾರೋ ಇಲ್ವೋ ಅಂತ.
ಅಪ್ಪಣೆ ಮಾಡಿ ಮಹಾಪ್ರಭುಗಳೇ.
ಅಪ್ಪಣೆ ಮಾಡಿ ಮಹಾಪ್ರಭುಗಳೇ.
ಬಾಬಾ, ಇದು ಮೋಟು ಪಟ್ಲು ಮತ್ತೆ ಇವರು ಜಿನ್ ಹೇಗಾದ್ರು? ಜಿನ್ ಆದ್ಮೇಲೆ ನನ್ನ ಹಿಂದೆ ಹೇಗ್ ಬಿದ್ದಿದ್ದಾರೆ?
ಅರೇ ನಾವು ಜಿನ್ ಹೇಗಾದ್ವ ಏನೋ ಅದೆಲ್ಲ ಬಿಡು, ಈಗ ಆಜ್ಞೆ ಮಾಡು ಮಹಾಪ್ರಭು, ನಾವು ಏನ್ ಮಾಡ್ಬೇಕು ಅಂತ ಬೇಗ ಹೇಳಿ.
ಜಾನ್ ಆಗ್ತಾನೆ ಡಾನ್. ಅರೆ ನಾನು ಕಾಡಲ್ಲಿ ಇದ್ದು ಇದ್ದು ತುಂಬಾ ದಣದಿದ್ದೀನಿ, ನನ್ಗೋಸ್ಕರ ಒಂದು ಮಹಲ್ ಕಟ್ಕೊಡಿ.
ನಡಿಯ, ಈಗ ಜಾನ್ಗೆ ಹೆಂಗೆ ಕಿರಿಕ್ ಮಾಡೋಣ ಅಂದರೆ ಅವನಿಗೆ ಏನಾದರೂ ಅಸಲಿ ಜಿನ್ ಸಿಕ್ಕಿದ್ರು ಅದನ್ನ ಕೇಳಕ್ಕೆ ಹೋಗ್ಬಾರ್ದು, ಹಂಗೆ ಮಾಡ್ಬಿಡೋಣ ಇವತ್ತು. ಹಾಂ, ಅಬ್ಬದ ಗಿಗಿರಿ ಬುಯ್ಯ ಗಿಲಿ ಗಿಲಿ ಬೂವ ಒಂದು ಅರಮನೆ ಬರಲಿ ಜಿನ್.
ಇದೇನಿದು ಉಲ್ಟಾ ಮಹಲ್ ಮಾಡಿದ್ದೀರಾ? ಇದನ್ನ ಸೀದಾ ಮಾಡಿ, ಸೀದಾ ಮಾಡಿ ಬೇಗ.
ಅಲ್ಲ, ನೀವು ಮೊದಲೇ ಹೇಳಿರ್ಲಿವಲ್ಲ ಮೆಹಲ್ನ ಉಲ್ಟಾ ಮಾಡು ಸೀದಾ ಮಾಡು ಅಂತ. ಮೊದಲು ಆರ್ಡ್ರ್ ಕೊಡೋದನ್ನ ಸರಿಯಾಗಿ ಕಲ್ತ್ಕೋಬೇಕು ನೀವು. ನಾವು ಯಾವಾಗಲೂ ಒಂದೇ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲ.
ಮಹಲ್ನ ಕಿತ್ತಾಕಿ ಮತ್ತೆ ನನಗೆ ಎಲ್ಲ ಬ್ಯಾಂಕಲ್ಲಿರೋ ಟಿಜೋರಿನ ತಂದು ಕೊಡಿ.
ಇಲ್ಲೋಡಿ ಜಾನ್ ಸರ್, ಅಬದ ಕಡಬಡ ಗಿಲಿ ಗಿಲಿ ಬೂವ ಬ್ಯಾಂಕಲ್ಲಿರೋ ಎಲ್ಲ ತಿಜೋರಿಗಳು ಜಾನ್ ಹತ್ರ ಬಂದ್ಬಿಡ್ಲಿ. ಮೋಟು ಪಟ್ಲು ಜಿನ್.
ಬಾಬಾ.
ಜಾನ್ ಆಗ್ತಾನೆ ಡಾನ್, ಜಾನ್ ಆಗ್ತಾನೆ ಡಾನ್. ಎತ್ರ ಹೆಲ್ಪ್ ಹೆಲ್ಪ್, ಕಾಪಾಡಿ, ಸಾಕ್ ಮಾಡಿ ಸಾಕ್ ಮಾಡಿ ಸಾಕ್ ಮಾಡಿ ನಿಮ್ ತಿಜೋರಿನ ಅತಿ ಆಸೆ ಗತಿಗೇಡ.
ಏಯ್ ಏಯ್, ಸ್ಟಾಪ್ ಇಂದ ನಿಮ್ಮ ನಿನಗೆ ಕಾನೂನು ಮೇಲೆ ಆಣೆ, ಹೇಳು ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ. ಏಯ್ ಏಯ್
ಇದು ನನ್ ಮೇಲೆ ಯಾಕೆ ಬೀಳ್ತಾ ಇದೆ? ಕಾಪಾಡಿ ಕಾಪಾಡಿ, ಮೋಟು ಪತ್ಲು ಸಾಕ್ ಮಾಡಿ. ಇವಾಗ ಈ ತಿಜೋರಿನ ತೆಗೀರಿ.
ಅರೇ, ನಾವು ಜಿನ್ನು ಬಾಗ್ಲೊಡೆಯ ಕಳ್ರಲ್ಲ, ಬೇಕಾದ್ರೆ ನೀನೇ ಓಪನ್ ಮಾಡ್ಕೋ.
ತಿಜೋರಿನ ತೆಗಿಯೋದು ನನ್ನ ಎಡಗೈನಲ್ಲಿ ಮಾಡೋ ಕೆಲಸ. ನೋಡಿ, ನಾ ತೆಗಿತೀನಿ.
ಏಯ್, ಮೋಟು ಪತ್ಲು ಅವ್ರಿಗೇನಾಗೋಗ್ಬಿಡ್ತು? ಜಿಂತರ ಆಗೋಗ್ಬಿಟ್ಟಿದ್ದಾರೆ ಇಬ್ರು. ಹೇಗಾದ್ರೂ ಬಾಯಿ ಮುಚ್ಕೊಂಡು ನೋಡ್ತಾ ಇರಬೇಕು, ಆವಾಜ್ ತೆಗಿಬೇಡಿ.
ಇವಾಗ ತಾನೇ ಓಪನ್ ಆಗುತ್ತೆ. ಜಾನ್ ಆಗ್ತಾನೆ ಡಾನ್, ಜಾನ್ ಆಗ್ತಾನೆ ಡಾನ್.
ಸರ್
ಇಲ್ಲ
ಹೇಳಿ ಮೇಲೆ.
ಮೋಟು, ಚಿಂಗಮ್ ನನ್ನ ತುಂಬಾ ಸರಿ ಜೈಲಿಗೆ ಕಳ್ಸಿದ್ದಾನೆ. ಇವಾಗ ನೀನ್ ಅವನ್ನ ಜೈಲಿಗೆ ಕಳ್ಸೋ.
ಅಪ್ಪಣೆ ಮಹಾಪ್ರಭುಗಳೇ, ನಮ್ಮ ದಣಿಗಳು ನಿಮ್ಮನ್ನು ಜೈಲಿಗೆ ಕಳಿಸು ಅಂತ ಹೇಳಿದ್ದಾರೆ. ಸಾರಿ, ಬಾಯ್ ಬಾಯ್.
ಅರೆ ಮೋಟು, ನನ್ನ ಮಾತು ಕೇಳು, ಮಾತು ಕೇಳು.
ತಿಜೋರಿ ಖಾಲಿ ಹಾಕಿದೆ, ಹಣ ಎಲ್ಲಿದೆ?
ದಣಿಗಳೇ, ನೀವು ತಿಜೋರಿ ತಗೊಂಬ ಅಂತ ಮಾತ್ರ ಹೇಳಿದ್ದು, ಅದಕ್ಕೆ ನಾವು ಹೋಗಿ ತಿಜೋರಿ ಅಂತಂದಿದ್ದೇವೆ. ತಗೊಳ್ಳಿ ಮಹಾಪ್ರಭುಗಳೇ, ದುಡ್ಡೆಲ್ಲ ಬ್ಯಾಂಕಲ್ಲಿವೆ ಪ್ರಭು.
ಅರೆ, ನೀವಿಬ್ರು ಜಿನ್ನ ಆಗ್ಬಿಟ್ಟು ಕೂಡ ನನಗೆ ತೊಂದರೆ ಕೊಡ್ತಾ ಇದ್ದೀರಲ್ರೋ. ಆದ್ರೆ ನೀವು ನನ್ನ ಗುಲಾಮ್ರಿದ್ದೀರಾ. ರಾತ್ರಿ ಪೂರ್ತಿ ನನಗೆ ಗಾಳಿ ಬೀಸ್ಬೇಕು. ಬೆಳಗ್ಗೆ ಬೆಳಗ್ಗೆನೆ ನಾನು ನಿಮ್ಗೆ ಒಂದು ಕೆಲಸ ಹೇಳ್ತೇನೆ, ಆಗ ನೋಡ್ತಾ ಇರಿ, ನಿಮ್ ಯಾವ್ದೇ ಆಟ ನಡೆಯೋದೇ ಇಲ್ಲ.
ನನ್ಗನ್ಸುತ್ತೆ ಈ ಜಾನ್ ಮಲ್ಕೊಂಬಿಟ್ಟ ಅಂತ. ಪತ್ಲು, ನಾವ್ ಎಲ್ಲಿವರೆಗೂ ಈ ಗುಲಾಮರ್ ಕೆಲಸ ಮಾಡ್ತಾ ಇರೋದು? ಅಲ್ಲ, ಖಾಲಿ ಹೋಟೆಲ್ ನನ್ನ ತಲೆ ಓಡ್ತಾ ಇಲ್ಲ ಕಣೋ, ಏನಾದ್ರೂ ಒಂದು ಐಡಿಯಾ ಕೊಡೋ.
ಐಡಿಯಾ ಇಲ್ಲಿ ಕೇಳು.
ಅರೆ ಪತ್ಲು, ನಮ್ ದಣಿ ಜಾನ್ ಅವ್ರು ನೋಡಿದ್ರೆ ನಂಗೆ ಬೇಜಾರಾಗುತ್ತೆ. ಜಿನ್ನಾಗಿ ನಾವು ತಮ್ಮ ದಣಿ ಸೇವೆ ಮಾಡೋದು ಬಹಳ ಮುಖ್ಯ ನಮ್ಗೆ.
ಆದ್ರೆ ನಮ್ ದಣಿನೂ ನಮ್ಗೆ ಆಜ್ಞೆ ಮಾಡಿದ್ದಾರೆ, ಯಾರಿಗೆ ನೀವು ತುಂಬಾ ಸಹಾಯ ಮಾಡ್ತೀರೋ ಅವ್ರಿಗೆ ಅಷ್ಟೇ ತೊಂದರೆನೂ ಕೊಡಿ ಅಂತ. ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತೋ? ನಮ್ಮ ದಣಿ ಜಾನ್ ಅವ್ರು ನಮ್ಗೆ ಆದೇಶ ಕೊಡಬೇಕು, ಆ ಸರ್ದಾರ್ಗೆ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಚೆನ್ನಾಗಿಕ್ಕೆ ಅಂತ ಆದೇಶ ಕೊಟ್ಟರೆ ಸಾಕು, ಆಗ ಎಲ್ಲ ಸರಿ ಹೋಗ್ಬಿಡುತ್ತೆ ಕಣ.
ಹೋಗಿ ಹೋಗಿ ನಿಮ್ಮ ಯಜಮಾನನಿಗೆ ಎಷ್ಟು ಹೊಡಿರಿ ಎಷ್ಟು ಹೊಡಿರಿ ಅಂದ್ರೆ ಅವನು ಸರಿ ದಾರಿಗೆ ಬಂದ್ಬಿಡ್ಬೇಕಾ?
ಅರೆ ಅರೆ, ತಾವಿನ್ನೂ ಮಲ್ಗ ಇಲ್ವಾ?
ಅರೆ ಅರೆ, ತಾವಿನ್ನೂ ಮಲ್ಗೆ ಇಲ್ವಾ?
ತಮ್ಮ ಆಜ್ಞೆಯಂತೆ ಆಗಲಿ ಮಹಾಪ್ರಭು.
ತಮ್ಮ ಆಜ್ಞೆಯಂತೆ ಆಗಲಿ ಮಹಾಪ್ರಭು. ನಮ್ ದಣಿ ಮಹಾಪ್ರಭು ನಮ್ಗೆ ಆಜ್ಞೆ ಮಾಡಿದ್ದಾರೆ, ನಿನ್ಗೆ ಸಖತ್ತಾಗಿ ಚಚ್ಚಬೇಕಂತೆ.
ಎಲ್ಲೋದ್ರು? ನೀವೀಗ ಲ್ಯಾಂಪ್ ಒಳಗಡೆ ಹೋಗ್ಲಿಕ್ಕಾಗೋದಿಲ್ಲ. ಬಿಟ್ಬಿಡಿ, ನೀವಿಬ್ರು ನನಗೆ ಏನ್ ಮಾಡ್ತಾ ಇದ್ದೀರಾ?
ನಮ್ಮ ದಣಿ ಆಜ್ಞೆಯನ್ನ ಪಾಲಿಸ್ತಾ ಇದ್ದೀವಿ.
ಏನ್ ಆಜ್ಞೆ ಇದೆ ನನ್ನ ಮಾಲೀಕರೇ? ನಾನು ಆಜಾದಾಗಿರ್ಬೇಕು ಅನ್ಕೊಂಡಿದ್ದೆ, ಇವಾಗ ನಾನೇ ಗುಲಾಮ ಆಗ್ಬಿಟ್ಟೆ. ಮನುಷ್ಯರು ನೀವು ತುಂಬಾ ಚಾಲಾಕಿ ಇದ್ದೀರಿ, ನನಗೆ ಹೊಡೆದ್ಬಿಟ್ಟು ನನ್ನನ್ನೇ ಗುಲಾಮನು ಮಾಡ್ಬಿಟ್ರಿ. ಲ್ಯಾಂಪ್ ಉಜ್ಬಿಟ್ಟು ನನ್ನ ಕೈಲೇ ಸೇವೆ ಮಾಡಿಸ್ಕೊತಾ ಇದ್ದೀರಾ.
ನಿನ್ನ ಗುಲಾಮರನ್ನಾಗಿ ಮಾಡ್ಕೋಬೇಕು ಅಂತ ನಮ್ಗೇನು ಆಸೆ ಇರಲಿಲ್ಲ. ನಮಗೆ ಮೊದಲಿನ ಥರ ಮಾಡ್ಬಿಟ್ಟು ನೀನು ಆರಾಮಾಗಿ ಓಡಾಡ್ಕೊಂಡಿದ್ಬಿಡು.
ನಿಜ ಹೇಳ್ತಾ ಇದ್ದೀರಾ ನೀವು? ಮನುಷ್ಯರೆಲ್ಲ ನಿಮ್ಮ ಹಾಗೆ ಇದ್ಬಿಟ್ರೆ ಯಾವುದೇ ಜಿನ್ಗೂ ಕೂಡ ಯಾವತ್ತೂ ತೊಂದರೆನೇ ಆಗೋದಿಲ್ಲ. ಅಬ್ರಕ ಡಬ್ರಕ ಅಬ್ರಕ ಡಬ್ರಕ, ಮನುಷ್ಯರು ಆಗ್ಬಿಡ್ಲಿ ಮೋಟು ಪತ್ಲು ಜಿನ್.
ಈಗ ಹೋಗು, ಖುಷಿಯಾಗಿರು, ಸ್ವಾತಂತ್ರ್ಯ ಕೊಟ್ಟಿದ್ದೀವಿ.
Thank you Motu Patlu.
ಮೋಟು ಪಟ್ಲು, ನೀವಿಬ್ರು ಮನುಷ್ಯರು ಹೇಗಾಗೋದ್ರು?
ಏಯ್, hands up, hands up, all under arrest. ಈಗ ಹೇಳಿ, ಏನ್ ನಡೀತಾ ಇದೆ ಇಲ್ಲಿ? ಒಂದೊಂದ್ಸರಿ ಜಿನ್ನು, ಒಂದೊಂದ್ಸರಿ ಮನುಷ್ಯರು, ಮೋಟು ಪತ್ಲು, what happening? ನಿನ್ನೆ ನಾ ಜೈಲಲ್ಲಿದ್ದೆ, ನಮ್ಮ PC ಬಂದು ನನ್ನ ಆಚೆ ಹೇಳ್ಕೊಂಬಂದ. ಇದು ಹೇಗೆ ಸಾಧ್ಯ? ಆ? ಅಯ್ಯೋ, ತಾವು ಏನೇನೋ ಮಾತಾಡ್ತಿದ್ರಲ್ಲ ಚಿಂಗಮ್ ಸರ್, ನೀವು ಏನೋ ಕನಸು ಕಂಡಿರ್ಬೇಕು ಅನ್ಸುತ್ತೆ. You are right, ಇದು ಕನಸೇ ಆಗಿರಬಹುದು. Bye bye, see you, tata, take care. Hera Pheri ನಾವು ನೋಡಿದ್ವಲ್ಲ, ಅದು ಕನಸು.
Yes sir.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಚಿಂಗಮ್ನು ಕನ್ಸ್ ನೋಡಿದ್ನಾ? ಹೇರಂಪೇರಿ ಕೂಡ ಕನ್ಸ್ಕೊಂಡ್ರ? ನಂಬರ್ 1 ನಂಬರ್ 2 ಕೂಡ ಅದೇ ಕನ್ಸ್ಕೊಂಡ್ರ? ನಾನು ಕೂಡ ಅದೇ ಕನ್ಸು ನೋಡಿದ್ನಾ? ಆದ್ರೆ ಒಂದ್ ಮಾತು ಹೇಳಿ, ಇಷ್ಟೊಂದ್ ಜನ ಎಲ್ಲಾರು ಸೇರ್ಕೊಂಡು ಒಂದೇ ಜಾಗದಲ್ಲಿ ಒಂದೇ ಕನ್ಸನ್ನ ಹೇಗ್ ನೋಡಿದ್ರು? ಯಾರಾದ್ರೂ ಹೇಳ್ರಿ.
Watch India's largest kids library only on Jio Hotstar. Download the app now.